ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಅಷ್ಟೇ ಅಲ್ಲದೆ ಕೇಂದ್ರೀಯ ಪಠ್ಯ ಕನ್ನಡ ವಿದ್ಯಾರ್ಥಿಗಳಿಗಾಗಿ CBSE Kannada ವ್ಯಾಕರಣ ಸಿಂಗಾರ ಹೊಚ್ಚ ಹೊಸದಾಗಿ ಸಿದ್ಧಪಡಿಸಿರುವಂಥ ವ್ಯಾಕರಣ ಪುಸ್ತಕ ಆಗಿರುತ್ತದೆ. ಅದು ವಿಶೇಷವಾಗಿ CBSE ಸಿಲೆಬಸ್ಗೆ ಸಂಬಂಧಪಟ್ಟಿರುವಂಥ ಏಕೈಕ ಪುಸ್ತಕ ಇದಾಗಿರುತ್ತದೆ. ಮಾರುಕಟ್ಟೆಯಲ್ಲಿ ಈಗಾಗಲೇ ಸಿಗ್ತಾ ಇದೆ. ನೀವು ಇದನ್ನು ಬೇಗನೆ ಕೊಂಡುಕೊಳ್ಳಿ. ನಮ್ಮ ಪುಸ್ತಕವನ್ನು ಕೊಂಡವರಿಗೆ ಪ್ರಶ್ನೆ ಪತ್ರಿಕೆಗಳು ಉಚಿತ ಉಚಿತ ಉಚಿತ, ಅಂಕ ಖಚಿತ. ಹೇಗೆ 2024ರ ಸಾಲಿನಲ್ಲಿ, 2024ರ ಸಾಲಿನಲ್ಲಿ ಮೊನ್ನೆ ನಡೆದಿರುವಂಥ ಯಾವುದು ಫೆಬ್ರವರಿ 24ರಲ್ಲಿ ಎಕ್ಸಾಮ್ ಆಯ್ತಲ್ಲ, ಅದರಲ್ಲಿ ತರಗತಿ ಗ್ರೇಡ್ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಈ ನಮ್ಮ ವ್ಯಾಕರಣ ಪುಸ್ತಕ ಮತ್ತು ಪ್ರಶ್ನೆ ಪತ್ರಿಕೆ 100ಕ್ಕೆ 100 ಅಂಕವನ್ನು ಮಕ್ಕಳಿಗೆ ತಂದುಕೊಟ್ಟಿದೆ. ಹೇಗೆ ರಾಜ್ಯದಲ್ಲಿ ಅನೇಕ ವಿದ್ಯಾರ್ಥಿಗಳು ಸಾಮಾನ್ಯವಾಗಿ ಇಷ್ಟು ವರ್ಷದಲ್ಲಿ ಬರ್ಲಿಲ್ಲದಂಥ ಅಂಕ ಈ ವರ್ಷ ಬರ್ತಾ ಇದೆ. ಯಾಕಾಗಿ? ಕನ್ನಡ ವ್ಯಾಕರಣ ಸಿಂಗಾರ ಪುಸ್ತಕ ಮತ್ತು ನಮ್ಮೂರು ಯೂಟ್ಯೂಬ್ ಚಾನಲಲ್ಲಿ ಎಷ್ಟು ಪ್ರಶ್ನೆ ಪತ್ರಿಕೆಗಳನ್ನು ಕೊಟ್ಟಿದೆ ಅನ್ನೋದನ್ನು ನೀವೇ ಚೆಕ್ ಮಾಡಿಕೊಳ್ಳಿ. ನಾನು ಹೇಳಿದ್ದೀನಿ, 100ಕ್ಕೆ 100 ಅಂಕ ಅನೇಕ ವಿದ್ಯಾರ್ಥಿಗಳಿಗೆ ಈ ವರ್ಷ ಬರ್ತಾ ಇದೆ. ಮುಕ್ಕಾಲು ಭಾಗ ವಿದ್ಯಾರ್ಥಿಗಳಿಗೆ 100ಕ್ಕೆ 100 ಅಂಕ ತೆಗೆದುಕೊಳ್ತಾ ಇದ್ದಾರೆ ನಮ್ಮ ಕನ್ನಡ ವ್ಯಾಕರಣ ಸಿಂಗಾರ ಪುಸ್ತಕದಿಂದ. ಯಾಕೆ ಅಂತ ಹೇಳಿದ್ರೆ, ನಾನು ಈಗಾಗಲೇ ಕಳೆದ ವಿಡಿಯೋಲ್ಲಿ ನಿಮಗೆ ಪೇಜ್ ಸಮೇತವಾಗಿ ಕೊಟ್ಟಿದ್ದೀನಿ, 100ಕ್ಕೆ 100 ಅಂಕ ಗಳಿಸಿರುವಂತ ಪೇಜ್ಗಳ ಸಮೇತ. ಅಲ್ಲಿ ಯಾವುದೇ ಪ್ರಬಂಧ ಇರ್ಬೋದು, ಪತ್ರಲೇಖನ, ವರದಿ ಇರ್ಬೋದು, ಅರ್ಜಿ ಇರ್ಬೋದು, ಗಾದೆ ಇರ್ಬೋದು, ಪ್ರಶ್ನೆಗಳಿರ್ಬೋದು, ಯಾವುದೇ ಪ್ರಶ್ನೋತ್ತರಗಳಿರ್ಬೋದು, ಹೀಗೆ ಅನೇಕ ರೀತಿಯ ಎಲ್ಲ ರೀತಿಯ 100ಕ್ಕೆ 100 ಕವರ್ ಮಾಡಿರುವಂಥ ಏಕೈಕ ಪುಸ್ತಕ ವ್ಯಾಕರಣ ಸಿಂಗಾರ ಪುಸ್ತಕವಾಗಿರುತ್ತದೆ. ಅದಕ್ಕೋಸ್ಕರ ನೀವು ಪುಸ್ತಕವನ್ನು ಈಗಲೇ ಕೊಂಡುಕೊಳ್ಳಿ. ಲೇಖಕರು ಸಾಹಿತಿ ಅಮೃತೇಶ್ವರಿ ಎಂ ಕಟ್ಟಿಮನಿ, ಪ್ರಕಾಶಕರು ಶಾರದಾ ಪ್ರಕಾಶನ, ಬೆಂಗಳೂರು 560094. ನೀವು ಪುಸ್ತಕಕ್ಕಾಗಿ ಸಂಪರ್ಕಿಸಿ, ಈಗಲೇ ಸಂಪರ್ಕಿಸಿ, ಇಂದೇ ಸಂಪರ್ಕಿಸಿ. ಓಕೆನೆ? ಪ್ರಕಾಶಕರು ಶಾರದಾ ಪ್ರಕಾಶನ, ಬೆಂಗಳೂರು 560094. ಮೊಬೈಲ್ ಸಂಖ್ಯೆ 9741616955. ಈ ನಂಬರಿಗೆ ಸಂಪರ್ಕಿಸಿದರೆ ಪುಸ್ತಕ ನೇರವಾಗಿ ನಿಮ್ಮದಾಗಿರುತ್ತದೆ. ತಡ ಮಾಡಬೇಡಿ, ಇಂದೇ ಸಂಪರ್ಕಿಸಿ. ಹಾಗಿದ್ರೆ ನೀವೇನು ಮಾಡಬೇಕು? ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಅಷ್ಟೇ ಅಲ್ಲ, ಹೆಚ್ಚಿನ ಮಾಹಿತಿಗಾಗಿ ಕೆಳಕಂಡ ಲಿಂಕ್ ಅನ್ನು ಸೇರಿಕೊಳ್ಳಿ. ಯಾವ ಯಾವ ಲಿಂಕ್ಗಳಿರುತ್ತದೆ? YouTube link, Telegram link, WhatsApp link. ಇವುಗಳಿಗೆ ನೀವು ಸೇರಿಕೊಂಡ್ರೆ ನಿಮಗೆ 100ಕ್ಕೆ 100, ಅಂದರೆ 2025ರ ಮಕ್ಕಳಿಗೆ, 2025-25ರ ಸಾಲಿನ ಮಕ್ಕಳಿಗೆ ಮತ್ತೆ ಪುನಃ ಈ ಪುಸ್ತಕ ನಿಮಗೆ 100ಕ್ಕೆ 100 ತಂದು ಕೊಡುತ್ತದೆ. ಯಾವುದು? Nammuru Kannada.
ನಮ್ಮೂರು ಕನ್ನಡ ಮತ್ತು ಕನ್ನಡ ವ್ಯಾಕರಣ ಸಿಂಗಾರ ಪುಸ್ತಕ ನಿಮಗೆ 100ಕ್ಕೆ 100 ರಿಸಲ್ಟ್ ಕೊಡುತ್ತದೆ ವಿದ್ಯಾರ್ಥಿಗಳೇ. ಶಿಕ್ಷಕರು, ಪೋಷಕರು ಮತ್ತು ವಿದ್ಯಾರ್ಥಿಗಳು ಪುಸ್ತಕಕ್ಕಾಗಿ ಸಂಪರ್ಕಿಸಿ, ಪುಸ್ತಕವನ್ನು ಕೊಂಡು ಓದಿರಿ, ಕೊಂಡು ಓದಿರಿ. ಪ್ರಶ್ನೆ ಪತ್ರಿಕೆಗಳು ಉಚಿತ ಉಚಿತ, ಅಂಕ ಖಚಿತ, 100ಕ್ಕೆ 100 ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ನಾನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.